Astro Puja ಪ್ರಸ್ತುತಪಡಿಸುವ ಸಂಭವಾಮಿ ಜ್ಯೋತಿಷ್ಯ ಪರಿಹಾರಗಳ ಅಕ್ಷಯ ಪಾತ್ರೆ ಈ ಕಾರ್ಯಕ್ರಮದಲ್ಲಿ ಮೃಗಾಂಕ ರಾಶಿಚಕ್ರ ಉಪವಿಭಾಗದಲ್ಲಿ ಈಗ ಮಿಥುನ ರಾಶಿಯವರ ಸೆಪ್ಟೆಂಬರ್ ತಿಂಗಳಿನ ಮಾಸ ಭವಿಷ್ಯದ ಬಗ್ಗೆ ಗಮನ ಹರಿಸೋಣ. ಮಿಥುನ ರಾಶಿನವರಿಗೆ ಪ್ರಮುಖವಾಗಿ ಎರಡನೇ ಮನೆ ಮತ್ತು ಮೂರನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರತಕ್ಕಂಥ ಶುಕ್ರ, ಮೂರು ಮತ್ತು ನಾಲ್ಕರಲ್ಲಿ ಸಂಚಾರ ಮಾಡ್ತಾ ಇರತಕ್ಕಂಥ ರವಿ ಮತ್ತು ಬುಧ, ನಾಲ್ಕು ಮತ್ತು ಐದನೇ ಮನೆಯಲ್ಲಿ ಸಂಚಾರ ಮಾಡತಕ್ಕಂತಹ ಕುಜ, ಈ ಒಂದು ಗ್ರಹಗಳ ಪ್ರಭಾವ ನಿಮ್ಮ ಮೇಲೆ ಯಾವ ಪ್ರಕಾರವಾಗಿರುತ್ತೆ ಅನ್ನೋದನ್ನು ಈಗ ವಿಶ್ಲೇಷಣೆಯನ್ನು ಮಾಡೋಣ. ಶುಕ್ರ ಎರಡು ಮತ್ತು ಮೂರನೇ ಮನೆಯಲ್ಲಿದ್ದಾಗ ವ್ಯಯಾಧಿಪತಿ ಪಂಚಮಾಧಿಪತಿ ಎರಡೂ ಆಗಿರೋದ್ರಿಂದ ಹಲವಾರು ರೀತಿಯಲ್ಲಿ ನಿಮಗೆ ಸಮಸ್ಯೆಗಳಿಂದ ತಂದೊಡ್ಡತಕ್ಕಂಥ ಸಾಧ್ಯತೆಗಳಿರುತ್ತೆ. ವಿಶೇಷವಾಗಿ ಹಣವನ್ನು ಸ್ವಲ್ಪ ನೀವು ಕೈ ಮೀರಿ ಖರ್ಚು ಮಾಡತಕ್ಕಂಥ ಸಾಧ್ಯತೆ ಈ ತಿಂಗಳಿನಲ್ಲಿರುತ್ತೆ. ಕೆಲವರಿಗೆ ಪ್ರೆಸ್ಟೀಜ್ಗೋಸ್ಕರ ಒಂದು ಮಾತನ್ನು ಆಡ್ಬಿಡ್ತೀರಾ, ಆ ಮಾತನ್ನು ನಿಲ್ಲಿಸ್ಕೊಳ್ಳೋದಕ್ಕೋಸ್ಕರವಾಗಿ ದುಡ್ಡು ಖರ್ಚು ಮಾಡಬೇಕಂತ ಒಂದು ಸಂದರ್ಭ ಬಂದ್ಬಿಡುತ್ತೆ. ಯಾರೋ ಹೇಳ್ತಾರೆ, ಅವ್ರು ನೋಡ್ರಿ ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ನಿಮಗೆ ಒಂದು ಪಾರ್ಟಿ ಕೊಟ್ಟರು ಮೊನ್ನೆ, ಎಷ್ಟು ಗ್ರ್ಯಾಂಡಾಗಿ ಮಾಡಿದ್ರು ಅಂತ. ನೀವು ಅದನ್ನು ಪ್ರೆಸ್ಟೀಜ್ ಇಶ್ಯೂ ಆಗಿ ತೊಗೊಳ್ತಾರೆ, ಏ ಬಿಡ್ರಿ ನಾನು ಫೈವ್ ಸ್ಟಾರ್ ಹೋಟೆಲ್ನಲ್ಲೇ ಕೊಡ್ತೀನಿ ಅಂತ. ಆ ಮಾತು ಉಳಿಸ್ಕೊಳ್ಳೋದಕ್ಕೋಸ್ಕರವಾಗಿ ಐದು ಸಾವಿರ ರೂಪಾಯಿ ಖರ್ಚು ಮಾಡಬೇಕಂತ ಒಂದು ಸಂದರ್ಭ ಬರುತ್ತೆ. ಸೊ ಜಾಗ್ರತೆಯಿಂದ ಇರಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಅಷ್ಟೇ ಈ ಥರ ಪ್ರೆಸ್ಟೀಜ್ ಇಶ್ಯೂಗಳಿಗೆ ಸಿಕ್ಕಾಕೊಳ್ಳೋದೇ ಹೋಗಬಾರ್ದು ನೀವು. ಇದರ ಜೊತೆಯಲ್ಲಿ ನಿಮ್ಮ ಒಡಹುಟ್ಟಿದಂಥ ವ್ಯಕ್ತಿಗಳಿಗೋಸ್ಕರವಾಗಿ ಸ್ವಲ್ಪ ಹೆಚ್ಚು ಖರ್ಚು ವೆಚ್ಚವನ್ನು, ಹೆಚ್ಚು ಸಮಯವನ್ನು ಮೀಸಲಿಡಬೇಕಂತ ಒಂದು ಸಂದರ್ಭವೂ ಸಹ ಬರುತ್ತೆ. ಈ ಬಗ್ಗೆನೂ ಅಷ್ಟೇ ಸ್ವಲ್ಪ ಜಾಗ್ರತೆಯಿಂದ ಇರಬೇಕಾದಂಥ ಒಂದು ಸಂದರ್ಭ ಇದಾಗಿರುತ್ತೆ. ಇನ್ನು ರವಿ ಮತ್ತು ಬುಧ ಮೂರನೇ ಮನೆಯಲ್ಲಿದ್ದಷ್ಟು ಕಾಲವೂ ಅಷ್ಟೇ ಹಲವಾರು ರೀತಿಯಾದಂಥ ವೈಮನಸ್ಯಗಳು, ಗೊಂದಲಗಳು, ಒಂದು ಘರ್ಷಣೆಗಳು, ಇಡೀ ಕುಟುಂಬದಲ್ಲಿ ಒಂದು ರೀತಿಯಾದ ಅಶಾಂತಿಯ ವಾತಾವರಣ. ಅಲ್ಲಿ ಕೇತುವನು ಸಹ ರವಿ ಮತ್ತು ಬುಧನ ಜೊತೆಲಿರೋದ್ರಿಂದ ಯಾರೋ ಹೊರಗಡೆ ವ್ಯಕ್ತಿಗಳು ಹೇಳಿದಂಥ ಮಾತುಗಳು, ಒಂದು ಅರ್ಧಂಬರ್ಧ ಗೊತ್ತಿರತಕ್ಕಂಥ ಸತ್ಯಗಳು, ಇದೆಲ್ಲದರಿಂದ ಒಂದು ರೀತಿಯಾದಂಥ ಕಸಿವಿಸಿ, ಯಾವ ರೀತಿ ಅಪ್ರೋಚ್ ಮಾಡಬೇಕು, ಯಾರನ್ನ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅನ್ನೋದು ಒಂದು ಸಣ್ಣ ಸಣ್ಣ ಗೊಂದಲಮಯವಾದಂಥ ವಾತಾವರಣ ಮನೆಯಲ್ಲಿರುತ್ತೆ. ಅದೇ ರವಿ ಮತ್ತು ಬುಧ ನಾಲ್ಕನೇ ಮನೆಗೆ ಹೋಗ್ತಾ ಇದ್ದಾಗೆ ಆಟೋಮೆಟಿಕ್ಕಾಗಿ ಎಲ್ಲ ಒಂದು ಕನ್ಫ್ಯೂಷನ್ಸು ಅಷ್ಟು ನಿಮಗೆ ಕ್ಲಿಯರ್ ಆಗ್ತಾ ಹೋಗುತ್ತೆ. ಆ ಛಾಯಾಗ್ರಹ ಕೇತುವಿನಲ್ಲಿದ್ದಂಥ ಒಂದು ಪ್ರಭಾವ ಅದೆಲ್ಲವೂ ಬರೀ ಇಲ್ಯೂಷನ್, ಬರೀ ಮಾಯೆ ಅನ್ನೋದು ನಿಮಗೆ ಸ್ಪಷ್ಟವಾಗ್ತಾ ಹೋಗುತ್ತೆ. ಯಾವಾಗ ಅಂತಂದರೆ ತಿಂಗಳಿನ ಎರಡನೇ ಭಾಗದಲ್ಲಿ, ಸೆಕೆಂಡ್ ಹಾಫ್ ಆಫ್ the ಮಂತ್ನಲ್ಲಿ. ಕುಜ ನಾಲ್ಕನೇ ಮನೆಯಲ್ಲಿರುವಾಗ ಮಾತ್ರ ಬಹಳ ಜಾಗ್ರತೆಯಿಂದ ಇರಬೇಕಂತ ಸಂದರ್ಭ ಆಗಿರುತ್ತೆ. ಈ ಸಂದರ್ಭದಲ್ಲಿ ವಿಶೇಷವಾಗಿ ವಿದ್ಯಾರ್ಥಿಗಳು, ಅಕೌಂಟೆಂಟ್ಸು, ಕಂಪ್ಯೂಟರ್ ರಿಲೇಟೆಡ್ ವರ್ಕ್ ಮಾಡತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಅಥವಾ ತುಂಬ ಡೆಲಿಕೇಟ್ ಆಗಿರತಕ್ಕಂಥ ಕೆಲವು ಡೇಟಾ ಹ್ಯಾಂಡ್ಲಿಂಗ್ ಮಾಡತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಇವರೆಲ್ಲರೂ ಅಷ್ಟೇ ಬಹಳ ಬಹಳ ಜಾಗ್ರತೆಯಿಂದ ಇರಬೇಕಾಗುತ್ತೆ. ಸ್ಟಾಕ್ಸ್ ಆ್ಯಂಡ್ ಶೇರ್ಸ್ನಲ್ಲಿ ಇನ್ವೆಸ್ಟ್ ಮಾಡತಕ್ಕಂಥ ವ್ಯಕ್ತಿಗಳು ದೊಡ್ಡ ಮಟ್ಟದ ನಷ್ಟ ಮಾಡ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇಂಟ್ರಾಡೇ ಟ್ರೇಡಿಂಗ್ ಮಾಡತಕ್ಕಂಥ ವ್ಯಕ್ತಿಗಳು ಯಾವುದೇ ಕಾರಣಕ್ಕೂ ಅಷ್ಟೇ ಲೋಭಕ್ಕೆ ತುತ್ತಾಗಬಾರ್ದು. ಅತಿಯಾದಂಥ ಆಸೆ, ದುರಾಸೆಗೆ ಸಿಕ್ಕಾಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಪಾಯಿಂಟ್ನಲ್ಲಿ ನಿಮ್ಮ ಪ್ರಾಫಿಟ್ಗಳನ್ನು ಬುಕ್ ಮಾಡಿಕೊಂಡು ಹೊರಗಡೆ ಬಂದುಬಿಡಿ. ಕ್ರಿಪ್ಟೋನಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥ ವ್ಯಕ್ತಿಗಳಿಗೂ ಅಷ್ಟೇ ಇದೇ ಮಾತು ಅನ್ವಯ ಆಗುತ್ತೆ. ಕುಜ ಪಂಚಮದಲ್ಲಿದ್ದಾಗಲೂ ಅಷ್ಟೇ ಏನು ಅಂಥ ನಿಮಗೆ ಅನುಕೂಲಗಳಾಗೋದಿಲ್ಲ. ಹಲವಾರು ರೀತಿಯಾದಂಥ ಸಮಸ್ಯೆಗಳು ಕುಜನಿಂದ ನಿಮ್ಮ ಕೋಪತಾಪಗಳು ತೀವ್ರತೆಗೆ ಹೋಗ್ತಕ್ಕಂಥ ಸಾಧ್ಯತೆಗಳು ಮತ್ತು ಮಾತಿನಲ್ಲಿ ಎಲ್ಲೋ ಒಂದು ಕಡೆ ಅಪಶಬ್ದಗಳು, ಒಂದು ಬೇಡದೇ ಇರತಕ್ಕಂಥ ಪದಗಳು ಬರತಕ್ಕಂಥ ಸಾಧ್ಯತೆ ಇವೆಲ್ಲವೂ ಇರುತ್ತೆ. ಜಾಗ್ರತೆಯಿಂದ ಇರಬೇಕು.
ಇನ್ನು ಚಂದ್ರಗ್ರಹಣ ನಿಮಗೆ ಮಿಶ್ರ ಫಲಿತಾಂಶಗಳನ್ನು ಕೊಡತಕ್ಕಂಥ ಒಂದು ಗ್ರಹಣ ಆಗಿರುತ್ತೆ. ಅಂದರೆ ಪೂರ್ತಿಯಾಗಿ ಒಳ್ಳೆಯದು ಅಲ್ಲ, ಪೂರ್ತಿಯಾಗಿ ಕೆಟ್ಟದು ಅಲ್ಲದೆ ಇರತಕ್ಕಂಥ ಒಂದು ರೀತಿಯಾದ ವಾತಾವರಣ ಇದಾಗಿರುತ್ತೆ. ಮಿಥುನ ರಾಶಿನವರು ಈ ಗ್ರಹಣ ದೋಷದಿಂದ ನಿವಾರಣೆಯನ್ನು ಹೊಂದೋದಕ್ಕೆ ಪ್ರಮುಖವಾಗಿ ಉದ್ದಿನಕಾಳು ಮತ್ತು ಅಕ್ಕಿಯನ್ನು ನೀವು ದಾನ ಕೊಡೋದ್ರಿಂದ ಶುಭ ಫಲಿತಾಂಶಗಳನ್ನು ಪಡ್ಕೊಳ್ತೀರಾ. ಹಾಗೆ ಅನುಕೂಲ ಇದ್ದಂಥ ವ್ಯಕ್ತಿಗಳು ಶಿವಮೊಗ್ಗ ಜಿಲ್ಲೆಯಲ್ಲಿ ಶನೈಶ್ಚರ ಸನ್ನಿಧಾನದಲ್ಲಿ ನಡೀತಾ ಇರತಕ್ಕಂಥ ಗ್ರಹಣ ಶಾಂತಿ ಹೋಮದಲ್ಲಿ ಭಾಗವಹಿಸಿ ಒಳ್ಳೆಯ ಫಲಿತಾಂಶಗಳನ್ನು ಪಡ್ಕೊಳ್ತೀರಾ. ಇದರ ಜೊತೆಯಲ್ಲಿ ನೀವು ಧಾರಣೆ ಮಾಡ್ಕೋಬೇಕಾಗಿರ್ತಕ್ಕಂಥ ವಿಶೇಷವಾದ ಪದಾರ್ಥ ಅಂತಂದರೆ ಈ ಗ್ರೀನ್ ಅವೆಂಚುರಿನ್ ಬ್ರೇಸ್ಲೆಟ್ ಅನ್ನತಕ್ಕಂಥದ್ದು ವಿಶೇಷವಾದ ಪದಾರ್ಥ. ಬುಧನ ಒಂದು ಚೈತನ್ಯವನ್ನು ನಿಮ್ಮಲ್ಲಿ ಇಮ್ಮಡಿಗೊಳಿಸ್ತಕ್ಕಂಥ ಅದ್ಭುತವಾದ ಪದಾರ್ಥ ಆಗಿರುತ್ತೆ. ಇದು ಆಸ್ಟ್ರೋ ಪೂಜಾ ಸಂಸ್ಥೆಯ ವತಿಯಿಂದ ನಿಮಗೆ ಲಭ್ಯ ಇರುತ್ತೆ. ಇದನ್ನು ಎನರ್ಜೈಸ್ ಮಾಡಿಸಿ, ಆಕ್ಟಿವೇಟ್ ಮಾಡಿಸಿ ನಿಮ್ಮ ಬಲಗೈನಲ್ಲಿ ಧಾರಣೆಯನ್ನು ಮಾಡಿಕೊಳ್ಳಿ. ಒಂದು ಶುಭ ಬುಧವಾರದ ದಿವಸ ಧಾರಣೆಯನ್ನು ಮಾಡಿ ಅದ್ಭುತವಾದ ಫಲಿತಾಂಶಗಳನ್ನು ಪಡ್ಕೊಳ್ತೀರಾ. ಆಸ್ಟ್ರೋ ಪೂಜಾ ಡಾಟ್ ಕಾಮ್ ವೆಬ್ಸೈಟನ್ನು ಸಂದರ್ಶಿಸಿ ಅಥವಾ ನಿಮ್ಮ ತೆರೆಯ ಮೇಲೆ ಕಾಣ್ತಾ ಇರತಕ್ಕಂಥ ದೂರವಾಣಿ ಸಂಖ್ಯೆಗಳಿಗೆ ಕರೆ ಮಾಡಿ.